ವೀಕ್ಷಕರೇ, ಮಿಥುನ ರಾಶಿಯವರ ಬಗ್ಗೆ ಬಹಳ ಅದ್ಭುತವಾಗಿರತಕ್ಕಂಥ ವಿಡಿಯೋ. ನಿಮ್ಮ ಬಗ್ಗೆನೇ ನಿಮಗೆ ತಿಳಿದೇ ಇರತಕ್ಕಂತಹ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ಗಳು. ಯಾಕಂತಂದ್ರೆ ಬಹಳಷ್ಟು ವಿಶೇಷವಾಗಿರ್ತಕ್ಕಂತಹ ವೈವಿಧ್ಯಮಯವಾಗಿರ್ತಕ್ಕಂಥ ವ್ಯಕ್ತಿತ್ವ ನಿಮ್ದು. ನಿಮ್ಮ ಸ್ಟ್ರೆಂತ್ ಏನು, ನಿಮ್ಮ ವೀಕ್ನೆಸ್ ಏನು ಅನ್ನುವಂಥದ್ದು ಕೂಡ ನಿಮಗೆ ಗೊತ್ತಾಗ್ಬೇಕಾಗಿದೆ ಇವತ್ತು. ಹಾಗಾಗಿ ಬಹಳ ಅದ್ಭುತವಾಗಿ ಈಗ ನಿಮ್ ಬಗ್ಗೆನೇ ನಿಮಗ್ ಗೊತ್ತಿಲ್ಲ ಅಂತಂದ್ರೆ ಇನ್ನು ಬೇರೆಯವರು ನಿಮ್ಮನ್ನ ಏನಂತ ಅರ್ಥ ಮಾಡ್ಕೋತಾರೆ? ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಆಗಿರುತ್ತೆ. ವಿಡಿಯೋ ಕೊನೆ ತನಕ ನೋಡಿ ವೀಕ್ಷಕರೇ. ಬಹಳ ವಿಶೇಷವಾಗಿ ಮಿಥುನ ರಾಶಿಯವರು ಅಂದ ತಕ್ಷಣ ಯಾವತ್ತಿಗೂ ಚುರುಕುತನ, ಜೊತೆಗೆ ಮಾತುಗಳಿಂದ ಮೋಡಿ ಮಾಡ್ತಕ್ಕಂಥವ್ರು, ಮತ್ತೆ ಇವರ ಜೀವನದಲ್ಲಿ ಬಹಳ ಜ್ಞಾನವುಳ್ಳವರು, ಬಹಳಷ್ಟು ಸ್ನೇಹಪರವಾಗಿರ್ತಕ್ಕಂಥ ವ್ಯಕ್ತಿತ್ವ, ಮತ್ತೆ ಜೀವನದುದ್ದಕ್ಕೂ ಬಹಳ ಸವಾಲುಗಳನ್ನ ಎದುರಿಸಿರುವಂತವ್ರು ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇದನ್ನ ಆಳವಾಗಿ ಇಳಿದು ಇದ್ರ ಬಗ್ಗೆ ನಾವು ಒಂದಿಷ್ಟು ವಿಶ್ಲೇಷಣೆ ಮಾಡಿದಾಗ ನೋಡಿ, ಮಿಥುನ ರಾಶಿಯ ಅಧಿಪತಿ ಯಾರು? ಬುಧ. ಬುಧ ಅಧಿಪತಿ ಆಗಿರತಕ್ಕಂಥದ್ದು. ಬುಧ ಅಂದ್ರೆ ಬುದ್ಧಿ, ಮಾತಿನ ಚಾತುರ್ಯ, ವ್ಯಾಪಾರ ಜ್ಞಾನ, ಹಾಸ್ಯ ಪ್ರಜ್ಞೆ ಮತ್ತು ತಾರ್ಕಿಕವಾಗಿರತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಶೈಲಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಆದ್ರಿಂದ ಏನಾಗುತ್ತೆ, ಮಿಥುನ ರಾಶಿಯವರು ಜೀವನ ಪರ್ಯಂತರ ಚುರುಕು ಬುದ್ಧಿಯಿಂದ, ಕಲಿಕೆಯ ಮಹದಾಸೆಯಿಂದ ಇರ್ತಕ್ಕಂಥದ್ದು ಅನ್ನುವಂಥದ್ದು ಬಹಳಷ್ಟು ಗೊತ್ತಿರುವಂತ ವಿಚಾರ. ಇನ್ನು ನಿಮ್ಮ ಬುದ್ಧಿ ಚಾತುರ್ಯತೆ ಯಾವ ರೀತಿ ಕೆಲಸ ಮಾಡ್ತದೆ ಅನ್ನುವಂಥದ್ದು ಇಲ್ಲಿ ನಾವು ನೋಡ್ಬೇಕಾಗತ್ತೆ. ನಿಮ್ಮಲ್ಲಿ ನಿಮಗೇ ಗೊತ್ತಿಲ್ಲದ ಹಾಗೆ ಕೆಲವೊಂದು ತೀಕ್ಷ್ಣವಾಗಿರ್ತಕ್ಕಂತಹ ಬುದ್ಧಿ ಇರುತ್ತೆ. ಅಂದ್ರೆ ಬಹಳ ಸೂಕ್ಷ್ಮತೆಯನ್ನ ಗಮನಿಸುವಂತಹ ಒಂದು ಮನಸ್ಥಿತಿ, ಸೂಕ್ಷ್ಮ ವಿಚಾರಗಳನ್ನ ಗಮನದಲ್ಲಿ ಇಟ್ಕೋಬೇಕಾಗಿರ್ತಕ್ಕಂತಹ ಒಂದು ವಿಚಾರಗಳು ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಇದರಲ್ಲಿ ಬಹಳ ನಿಪುಣರು, ಬಹಳ ಜಾಣರು ನೀವು. ಇನ್ನು ನಿಮ್ಮ ಮಾತಿನಿಂದ ಎಲ್ಲರ ಗಮನವನ್ನ ಸೆಳಿತಕ್ಕಂಥದ್ದು, ಎಲ್ಲರ ಪ್ರೀತಿ ವಿಶ್ವಾಸವನ್ನ ಗಳಿಸುವಂತಹ ಶಕ್ತಿ ನಿಮ್ಮ ಮಾತಿನಲ್ಲಿದೆ, ನಿಮ್ಮ ಬುದ್ಧಿಶಕ್ತಿಯಲ್ಲಿದೆ ಅನ್ನುವಂಥದ್ದು ನೀವಿಲ್ಲಿ ಗಮನದಲ್ಲಿಟ್ಕೋಬೇಕಾಗಿರ್ತಕ್ಕಂಥ ವಿಚಾರ. ಇದು ನಿಮ್ಮ ಬುದ್ಧಿ ಚಾತುರ್ಯಕ್ಕೆ ಇರ್ತಕ್ಕಂತಹ ಒಂದು ಶಕ್ತಿ ಅಂತ ಹೇಳ್ಬೋದು. ಇನ್ನು ನಿಮ್ಮ ಮಾತಿನ ಮೋಡಿ ಹೇಗಿರುತ್ತೆ ಅಂತಂದ್ರೆ ಎಲ್ಲರನ್ನೂ ಕೂಡ ಒಂದ್ ಸೆಕೆಂಡ್ ಯೋಚನೆ ಮಾಡ್ಲಿಕ್ಕೆ ಹಚ್ತದೆ. ಅಷ್ಟೊಂದು ಶಕ್ತಿ ಇದೆ ನಿಮ್ಮ ಮಾತಿನಲ್ಲಿ. ಅದನ್ನ ನೀವು ಗಮನಿಸಬೇಕು, ಅದನ್ನ ಸರಿಯಾದ ಸಮಯಕ್ಕೆ ಉಪಯೋಗಿಸ್ಕೊಳ್ಳುವಂತಹ ಪ್ರಯತ್ನವನ್ನ ನೀವಿಲ್ಲಿ ಮಾಡಬೇಕಾಗತ್ತೆ. ಮತ್ತೆ ನಿಮ್ಮ ಚುರುಕುತನ ಯಾವ ರೀತಿ ಕೆಲಸ ಮಾಡುತ್ತೆ ನೋಡಿ. ಹೊಸ ವಿಷಯಗಳನ್ನ ಕಲಿಯೋದಕ್ಕೆ, ಹೊಸ ಅನುಭವವನ್ನ ಪಡ್ಕೊಳ್ಳೋದಕ್ಕೆ ಸದಾ ನಿಮ್ಮಲ್ಲಿ ಒಂದು ಕುತೂಹಲ ಇರುತ್ತೆ, ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಏನಾದ್ರೂ ಒಂದು ತಿಳ್ಕೋಬೇಕು, ಅದರ ಬಗ್ಗೆ ನಾನು ಅರ್ಥ ಮಾಡ್ಕೋಬೇಕು, ಅದನ್ನ ನಾನು ಎಕ್ಸ್ಪೆರಿಮೆಂಟ್ ಮಾಡಬೇಕು. ಈ ರೀತಿಯಲ್ಲಿ ಜೀವನದಲ್ಲಿ ಸದಾ ಚುರುಕುತನ ಮತ್ತು ರೋಚಕವಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಬಹಳಷ್ಟು ಗಮನ ಇರುತ್ತೆ. ಈ ಬುದ್ಧಿವಂತರು ಅಂತ ಹೇಳ್ತೀವಲ್ಲ, ಬುದ್ಧಿವಂತಿಕೆ ನಿಮ್ಮಲ್ಲಿ ಇರುತ್ತೆ. ಆದ್ರೆ ನಿಮ್ಮನ್ನ ನೀವೇ ಎಷ್ಟೋ ಸಲ ನನಗೆ ಅಷ್ಟೊಂದು ಬುದ್ಧಿವಂತಿಕೆ ಇದೆಯಾ, ನನಗೆ ಇದೆಲ್ಲ ವಿಚಾರಗಳು ತಿಳಿದಿದೆಯಾ, ನನಗೆ ಗೊತ್ತಿದೆಯಾ, ಸ್ವಲ್ಪ ಕಾನ್ಫಿಡೆನ್ಸ್ ಅಲ್ಲಿ ಹಿನ್ನಡೆ ಆದಾಗ ಏನಾಗುತ್ತೆ, ಗೊತ್ತಿದ್ದು ಗೊತ್ತಿಲ್ಲದೆ ಇರೋ ತರ ಇರುವಂತಹ ಒಂದು ಸಂದರ್ಭಗಳು ಬರುತ್ತೆ. ಈ ರೀತಿ ಅನುಭವಗಳು ನಿಮ್ ಜೀವನದಲ್ಲಿ ಸಾಕಷ್ಟು ಆಗಿರ್ತವೆ. ನಿಜನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ನೀವು ಬಹುಮುಖವಾಗಿರತಕ್ಕಂತ ಪ್ರತಿಭೆ ನೋಡಿ, ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿರದೆ ಎಲ್ಲಾ ಕ್ಷೇತ್ರಗಳಲ್ಲಿ ಎಲ್ಲಾ ವಿಷಯಗಳಲ್ಲಿಯೂ ಕೂಡ ತೊಡಗಿಸಿಕೊಳ್ಳುವಂತಹ ವ್ಯಕ್ತಿತ್ವ ನಿಮ್ದು. ಯಾಕಂತಂದ್ರೆ ಈ ಸಂಗೀತ, ಕಲೆ, ಬರವಣಿಗೆ, ವ್ಯಾಪಾರ, ವ್ಯವಹಾರ ಮತ್ತೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ನಿಮಗೆ ನಿಮ್ಮದೇ ಆಗಿರತಕ್ಕಂತ ಒಂದು ಆದ್ಯತೆ ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು. ನೀವಿದ್ದೀರಿ ಅಂತಂದ್ರೆ ರೆಸ್ಪೆಕ್ಟ್, ನೀವಿದ್ದೀರಿ ಅಂತಂದ್ರೆ ನಿಮಗೊಂದು ಗೌರವ ಅನ್ನುವಂಥದ್ದು ಖಂಡಿತವಾಗಿಯೂ ನಿಮಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಇರುವಂಥದ್ದು. ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನು ನಿಮ್ಮ ಕುತೂಹಲದ ಕೆಲವೊಂದು ವಿಚಾರಗಳು ಹೇಳೋದ್ರ ಜೊತೆಗೆ ನಿಮ್ಮ ಮೈನಸ್ ಪಾಯಿಂಟ್ಗಳನ್ನು ನಾವಿಲ್ಲಿ ಹೇಳಬೇಕಾಗಿದೆ. ಹಾಗಾಗಿ ವಿಡಿಯೋ ತುಂಬಾ ಕುತೂಹಲವಾಗಿದೆ, ಅದ್ರ ಬಗ್ಗೆ ತಿಳಿಸೋಣ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ನಿಮ್ಗೆ ತುಂಬಾ ಉಪಯೋಗ ಆಗುತ್ತೆ. ಆಮೇಲೆ ಈ ವಿಡಿಯೋದಲ್ಲಿ ಮುಂದುವರಿಯೋಣ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ 80ರಿಂದ 100 ಪುಟಗಳ ನಿಮ್ಮ ಒಬ್ಬರದೇ ಜನ್ಮ ಜಾತಕ ಫಲ ಇದು. ಅಂದ್ರೆ ಹೆಂಗಿರ್ಬೋದು, ಎಷ್ಟು ವಿಸ್ತೃತವಾಗಿರ್ಬೋದು, ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಹಾಗಾಗಿ ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅವರಿಗೆ ಅಪಾರವಾದ ಜ್ಞಾನ ಇತ್ತು, ಅದ್ರ ಬಗ್ಗೆ ತಿಳಿದಿತ್ತು. ಈಗ ಯಾರಿಗೂ ಸಮಯನೂ ಇಲ್ಲ, ತಿಳಿದೂ ಇಲ್ಲ. ಅದಕ್ಕಾಗಿ JB predictions ಅವರು ನಿಮ್ ಕುಳಿತಲ್ಲಿ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಒಳ್ಳೆ ಅವಕಾಶವನ್ನು ಕೊಟ್ಟಿದ್ದಾರೆ. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ಇನ್ನು ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ ನೋಡಿ, ನೀವು ಯಾವತ್ತಿಗೂ ಸ್ನೇಹಪರ, ಸಾಮಾಜಿಕತೆ ಇರತಕ್ಕಂತಹ ವ್ಯಕ್ತಿ, ಸದಾ ಜನಗಳ ಜೊತೆಯಲ್ಲಿ ಬೆರೆಯುವಂಥದ್ದು, ಜನಗಳನ್ನ ಒಂದು ಪ್ರೀತಿಸುವಂಥದ್ದು, ಮತ್ತೆ ಈ ಎಲ್ಲರ ಒಂದು ಒಳ್ಳೆಯ ಒಂದು ಮಾತನ್ನ ಮಾತಾಡಿಸ್ಕೊಳ್ಳುವಂಥದ್ದು, ಎಲ್ಲರ ಬಾಯಿಯಲ್ಲೂ ಕೂಡ ನೀವು ಒಳ್ಳೆಯವರು ಅಂತ ಹೇಳಿಸ್ಕೋಬೇಕನ್ನುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತೀರಿ. ನೋಡಿ, ಜನರನ್ನ ಸುಲಭವಾಗಿ ಹೊಂದಿಕೊಳ್ಳುವಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿರ್ತಕ್ಕಂಥದ್ದು. ಸ್ನೇಹಿತರ ಜೊತೆಯಲ್ಲಿ ಸದಾ ಒಂದು ನಿಮ್ಮ ಒಂದು ಬೆಲ್ಟ್ ದೊಡ್ಡದಾಗಿರ್ತಕ್ಕಂಥದ್ದು. ಯಾವುದೇ ಒಂದು ಸಮಸ್ಯೆಗಳಿದ್ರು ಕೂಡ ನೀವು ಅಲ್ಲಿ ಹೋಗಿ ನಿಲ್ತೀರಿ, ಎಲ್ಲರ ಒಂದು ಕಷ್ಟಗಳಿಗೂ ನೀವು ಆಗ್ತೀರಿ ಅನ್ನುವಂಥದ್ದು ಇಲ್ಲಿ ಗಮನದಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥ ವಿಚಾರ. ತುಂಬಾ ಡಿಫರೆಂಟ್ ಆಗಿರ್ತಕ್ಕಂಥ ಕ್ಯಾರೆಕ್ಟರ್ ನಿಮ್ದು. ಇದರ ಜೊತೆಯಲ್ಲಿ ನಿಮ್ಮ ವೀಕ್ನೆಸ್ಗಳು ಇದಾವೆ, ನಿಮ್ಮ ದೌರ್ಬಲ್ಯಗಳು ಇದಾವೆ, ನಿಮ್ಮಲ್ಲಿರ್ತಕ್ಕಂತಹ ಒಳ್ಳೆತನ ಎಷ್ಟಿದಾವೆ, ನಿಮ್ಮಲ್ಲಿರ್ತಕ್ಕಂತಹ ತಪ್ಪುಗಳನ್ನು ಕೂಡ ನಾವಿಲ್ಲಿ ಹೇಳಬೇಕಾಗತ್ತೆ. ಅಂದ್ರೆ ನಿಮ್ಗೆ ತುಂಬಾ ಯೂಸ್ ಆಗುತ್ತೆ. ನೋಡಿ, ಈ ಅಸ್ಥಿರತೆ ಅನ್ನುವಂಥದ್ದು ನಿಮ್ಮಲ್ಲಿ ಒಂದು ಕೆಲಸ ಆರಂಭಿಸಿ ಇನ್ನೊಂದು ಕೆಲಸಕ್ಕೆ ತಿರುಗುವಂತಹ ಗುಣ, ಎರಡೆರಡು ಕೆಲಸ ಒಟ್ಟಿಗೆ ಮಾಡುವಂಥದ್ದು, ಮೂರು ಮೂರು ಕೆಲಸ ಒಟ್ಟಿಗೆ ಮಾಡುವಂಥದ್ದು, ನಿಮಗೆ ನೀಗದೇ ಇರುವಂತಹ ಕೆಲಸಗಳನ್ನ ನಿಮ್ಮ ಮೈ ಮೇಲೆ ಎಳ್ಕೊಂಡ್ಬಿಡೋದು, ಹೆವಿ ರಿಸ್ಕ್ ಅನ್ನ ತೆಗೆದುಕೊಳ್ಳುವಂಥದ್ದು, ಎಲ್ಲರಿಗೂ ಮಾತನ್ನ ಕೊಟ್ಟು ಬಿಡೋದು, ಯಾರೇನು ಹೇಳಿದ್ರು ಕೂಡ ಸಡನ್ ಆಗಿ ನಂಬಿಡೋದು, ಅವ್ರು ಹೇಳ್ತಾ ಇದಾರ ಆಯ್ತು ಮಾಡ್ಬಿಡೋಣ ಬಿಡು ಅನ್ನುವಂತ ವಿಚಾರಕ್ಕೆ ಮಾತು ಕೊಟ್ಟು ಬಿಡುವಂಥದ್ದು, ಆಮೇಲೆ ಪಶ್ಚಾತ್ತಾಪ ಪಡುವಂಥದ್ದು, ಈ ರೀತಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ಸಲ ಆಗಿರುತ್ತೆ. ಹೌದಾ ಅಲ್ವಾ? ಇದನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಹಾಗಾಗಿ ನೀವೇನ್ ಮಾಡ್ಬೇಕು, ನಿರ್ದಿಷ್ಟವಾಗಿರಿ. ಒಂದು ಏನು ನಿಮ್ಗೆ ಎಷ್ಟಾಗುತ್ತೆ ಅಷ್ಟನ್ನೇ ಕಂಫರ್ಟ್ ಝೋನ್ ಅಲ್ಲಿ, ಅದನ್ನ ಫಸ್ಟ್ ಕ್ಲಾಸ್ ಆಗಿ ಮಾಡುವಂತ ಕೆಲಸವನ್ನ ನೀವು ಮಾಡಬೇಕು. ಇದರಿಂದ ನಿಮ್ಮ ಸಾಧನೆಗೆ ವಿಳಂಬ ಆಗಲ್ಲ, ನಿಮ್ಮ ಸಾಧನೆ ಸಕ್ಸಸ್ ಆಗುತ್ತೆ, ಹಣಕಾಸಿನಲ್ಲಿ ಅಭಿವೃದ್ಧಿ ಆಗುತ್ತೆ, ನಿಮಗೊಂದು ಸಕ್ಸಸ್ ಸಿಗುತ್ತೆ. ಇನ್ನು ಮಾತಿನ ಅತಿರೇಕ ನೋಡಿ, ಬುಧನ ಪ್ರಭಾವದಿಂದಾಗಿ ಅತಿಯಾಗಿ ಮಾತನಾಡ್ತಕ್ಕಂಥದ್ದು ಕೆಲವೊಮ್ಮೆ ಸಮಸ್ಯೆಗಳು ತೊಂದರೆ ಆಗುತ್ತೆ. ಮಾತಿನಲ್ಲಿ ಏನಾಗುತ್ತೆ, ಮಾತಾಡ್ತಾ ಜನರಿಗೆ ಬೇಸರ ಆಗೋದಾಗಲಿ, ಅಥವಾ ನಿಮ್ಮ ವೈಯಕ್ತಿಕ ಯಾವುದೋ ಒಂದು ವಿಚಾರಗಳನ್ನ ಎಲ್ಲ ಬೇಗ ಹೇಳ್ಬಿಡೋದು, ಎಲ್ಲಾನು ಯಾವುದೋ ರಹಸ್ಯಗಳನ್ನ ಇಟ್ಕೊಳ್ಳೋ ಹಾಗಿಲ್ಲ. ಮಾತಿನ ಭರದಲ್ಲಿ ಹೇಳಬೇಕು ಅಂತ ಹೇಳಿ ಹೇಳಿರಲ್ಲ, ಮಾತಾಡುವಂತ ವೇಗದಲ್ಲಿ ನಿಮ್ಮ ಎಲ್ಲಾ ವಿಚಾರಗಳನ್ನು ಮಾತಾಡ್ಬಿಡ್ತೀರಿ. ಆ ರೀತಿಯಾಗಿ ಕೆಲವೊಮ್ಮೆ ಸಮಸ್ಯೆಗಳನ್ನು ಕೂಡ ಎದುರಿಸಿರುವಂತ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಇದನ್ನ ನೀವು ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕಾಗುತ್ತೆ. ಕೆಲವೊಮ್ಮೆ ರಹಸ್ಯಗಳನ್ನ ಹೇಳ್ಬಿಡ್ತೀರಿ, ಅದರಿಂದ ಕೆಲವೊಂದು ಸಮಸ್ಯೆಗಳು ಆಗ್ಬಿಡ್ತವೆ. ಹಾಗಾಗಿ ಇದನ್ನೊಂದು ಎಚ್ಚರಿಕೆ ರೂಪದಲ್ಲಿ ತೆಗೆದುಕೊಂಡ್ರೆ ನಿಮಗ್ ತುಂಬಾ ಅನುಕೂಲ ಆಗುತ್ತೆ. ಇನ್ನೂ ಎಚ್ಚರಿಕೆ ಯಾವ್ದು ಅಂತಂದ್ರೆ ಗೊಂದಲ, ಕೆಲವೊಂದು ತುರ್ತು ನಿರ್ಧಾರಗಳು. ನೋಡಿ, ಬಹಳ ವಿಚಾರಗಳಲ್ಲಿ ಏನಾಗುತ್ತೆ, ಗೊಂದಲ ಆಗ್ಬಿಡುತ್ತೆ, ನೀವೇ ಕನ್ಫ್ಯೂಸ್ ಅಲ್ಲಿ ಇದ್ಬಿಡ್ತೀರಿ. ಏನ್ ಮಾಡ್ಲಿ, ಇದನ್ನ ಮಾಡ್ಲಾ ಬೇಡ, ಮಾಡ್ಲಾ ಬೇಡ, yes no yes no yes no situation ತುಂಬಾ ಜಾಸ್ತಿ ಆಗಿರುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಬೇಗನೆ ನಿರ್ಧಾರ ತಗೊಂಡ್ಬಿಡ್ತೀರಿ, ಅದರಿಂದ ಕೂಡ ನಷ್ಟ ಅನುಭವಿಸಿರುವಂತದ್ದು. ಆಲೋಚನೆ ಮಾಡಿ ನಿರ್ಧಾರ ಮಾಡಿ ಕಾನ್ಫಿಡೆನ್ಸ್ ಇಂದ ನಿರ್ಧಾರ ತಗೊಂಡ್ರೆ ಸಕ್ಸಸ್ ಆಗ್ತೀರಿ. ಸಡನ್ ಆಗಿ ಯೋಚನೆ ಮಾಡ್ಲಾರ್ದೆ ನಿರ್ಧಾರ ತಗೊಂಡ್ರೆ ಕೆಲವೊಂದು ಕಷ್ಟಗಳಾಗುತ್ತೆ. ಒಂದು. ಎರಡನೇದು, ನಿರ್ಧಾರ ತಗೊಳ್ಳೋದಕ್ಕೆ ನಿಮ್ಮಲ್ಲಿ ಒಂದು ಎಸ್ ನೋ ಸಿಚುವೇಶನ್ ಜಾಸ್ತಿ ಇರುತ್ತಲ್ಲ, ಅದಕ್ಕಾಗಿ ಸಮಯ ವ್ಯರ್ಥ ಆಗುತ್ತೆ, ಸಿಕ್ಕಿರುವಂತ ಅವಕಾಶಗಳು ಕೈ ಬಿಟ್ಟು ಹೋಗುವಂತ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಸರಿಯಾಗಿ ಅದ್ರ ಬಗ್ಗೆ ಅಧ್ಯಯನ ಮಾಡ್ಕೊಂಡು ಇಟ್ಕೊಂಡು ನೀವ್ ಏನ್ ಮಾಡ್ಬೇಕಂತ ಅನ್ಕೊಂತೀರಿ, ನೀವ್ ಏನ್ ಮಾಡ್ಬೇಕು ಅದ್ರ ಬಗ್ಗೆ ಫೋಕಸ್ ಮಾಡಿ ಏಕಾಗ್ರತೆಯಿಂದ ನಿರ್ಧಾರವನ್ನ ತೆಗೆದುಕೊಂಡ್ರೆ ಸಕ್ಸಸ್ ಆಗುತ್ತೆ ಜೀವನದಲ್ಲಿ. ಇನ್ನು ಅತಿಯಾಗಿರ್ತಕ್ಕಂಥ ಕುತೂಹಲ, ಎಲ್ಲವನ್ನ ತಿಳಿಬೇಕನ್ನುವಂತಹ ಒಂದು ಇಚ್ಛಾಶಕ್ತಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ, ಜಾಸ್ತಿ ಯೋಚನೆ ಮಾಡಕ್ ಚಾಲೂ ಮಾಡ್ತೀರಿ, ಥಿಂಕ್ ಜಾಸ್ತಿ ಮಾಡ್ತೀರಿ. ಅತಿಯಾದ ಯೋಚನೆ ಏನಾಗುತ್ತೆ, ಚಿಂತೆಗೆ ಕಾರಣ ಆಗುತ್ತೆ. ನಿಮಗೆ ಗೊತ್ತಿಲ್ದಂಗೆ ಇದನ್ನ ತಿಳ್ಕೊಬೇಕಲ್ಲ, ಅವ್ರ ಹೆಂಗೆ ಇವ್ರ ಹೆಂಗೆ, ಇದನ್ನ ಏನ್ ಮಾಡ್ಲಿ ನಾನು, ಈ ವಿಚಾರ ನನಗೆ ತಿಳಿಬೇಕಾಗಿತ್ತು, ಇದು ಗೊತ್ತಾಗ್ಬೇಕಾಗಿತ್ತು ನನಗೆ, ಈ ರೀತಿಯಾಗಿರ್ತಕ್ಕಂಥ ನಿಮಗೆ ಅರಿವಿಲ್ಲದಂತೆ ಕೆಲ ಚಿಂತೆಗಳಿರ್ತವೆ. ಇದ್ರ ಬಗ್ಗೆನೂ ಕೂಡ ನೀವು ಗಮನ ಹರಿಸ್ಬೇಕಾಗತ್ತೆ. ಇನ್ನು ನಿಮ್ಮ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟ ನೋಡಿ, ಬುಧನ ದುರ್ಬಲ್ಯತೆ ಇತ್ತು ಅಂತಂದ್ರೆ ನರಗಳ ಒತ್ತಡಗಳು ಅಥವಾ ಚಿಂತೆ, ಈ ಶ್ವಾಸಕೋಶಕ್ಕೆ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳು ನಿಮಗೆ ಬಾಧಿಸುವಂತ ಸಾಧ್ಯತೆಗಳು ಚಿಕ್ಕ ಪುಟ್ಟದಾಗಿ ಇರ್ತವೆ. ಆರೋಗ್ಯದ ಬಗ್ಗೆ ಗಮನ ಹರಿಸಿ. ಅಂದ್ರೆ ಈ ಬುಧನ ಶಕ್ತಿ ನಿಮ್ಮಲ್ಲಿತ್ತು ಅಂತಂದ್ರೆ ಬುದ್ಧಿ, ಮಾತಿನ ಚಾತುರ್ಯ, ಕುತೂಹಲ, ಸ್ನೇಹಪರತೆ ಅಥವಾ ಬಹುಮುಖವಾಗಿರತಕ್ಕಂಥ ಪ್ರತಿಭೆಯನ್ನ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಅದೇ ಬುಧ ವೀಕ್ ಆಗಿದ್ದ ಅಂತಂದ್ರೆ, ಅಸ್ಥಿರತೆ ಇತ್ತಂತಂದ್ರೆ ಗೊಂದಲ ಆಗತ್ತೆ, ಮಾತಿನಲ್ಲಿ ಗೊಂದಲ ಆಗತ್ತೆ, ಚಿಂತೆ ಆಗತ್ತೆ, ಅನೇಕ ವಿಚಾರದಲ್ಲಿ ತಾಳ್ಮೆ ಕಳ್ಕೊಳ್ಳುವಂಥದ್ದು, ಏಕಾಗ್ರತೆ ಕೊರತೆ, ನಿರ್ಧಾರಗಳಲ್ಲಿ ಒಂದು ಅಸ್ಥಿರತೆ ಅನ್ನುವಂಥದ್ದು ನಿಮಗೆ ಕಂಡು ಬರ್ತಕ್ಕಂಥದ್ದು. ಹಾಗಾಗಿ ನೀವು ಬುಧನ ಅನುಗ್ರಹಕ್ಕೆ ಪಾತ್ರವಾಗೋದಕ್ಕೆ ಬಹಳಷ್ಟು ಪರಿಹಾರಗಳು ಇದಾವೆ. ಅದ್ರ ಬಗ್ಗೆನೂ ನಾವು ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದೀವಿ. ಮುಂದೆನೂ ಕೂಡ ಅದಕ್ಕಾಗಿನೇ ಒಂದು ವಿಡಿಯೋವನ್ನ ಮಾಡ್ಬೇಕು ಅನ್ನುವಂಥ ವಿಚಾರ ಇದೆ, ಅದನ್ನ ನೋಡ್ಕೊಳ್ಳಿ. ಖಂಡಿತವಾಗ್ಲೂ ಕೆಲವೊಂದು ಸಲಹೆಗಳನ್ನ ಫಾಲೋ ಮಾಡಿ, ಆ ಸಲಹೆಗೆ ನಿಮ್ಗೆ ಖಂಡಿತವಾಗ್ಲೂ ಒಳ್ಳೆ ಫಲ ಸಿಗುತ್ತೆ. ವಿಡಿಯೋ ಹೇಗನ್ನಿಸ್ತು, ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮಗೆ ತುಂಬಾ ಮುಖ್ಯ. ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ 12 ರಾಶಿಯವರ ಇಂತಹ ಮುಖ್ಯವಾಗಿರ್ತಕ್ಕಂತಹ ನಿಮ್ ಪ್ಲಸ್ ಮೈನಸ್ಗಳ ಬಗ್ಗೆನೇ ಒಂದು ವಿಡಿಯೋ ಸಿಗುತ್ತೆ, ನಿಮಗೆ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಸರ್ವೇ ಜನಃ ಸುಖಿನೋ ಭವಂತು.